ಚನ್ನರಾಯಪಟ್ಟಣದ Janani Seva Foundation ಸಂಸ್ಥೆ ವತಿಯಿಂದ ಪಟ್ಟಣದ ಹೌಸಿಂಗ್ ಬೋರ್ಡ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಗುರುತಿನ ಚೀಟಿ, ಪೆನ್, ಪೆನ್ಸಿಲ್ ಮತ್ತು ನೋಟ್ಬುಕ್ ಅನ್ನು ವಿತರಿಸುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್ ಕುರುವಂಕ ಮಾತನಾಡಿ, ಸರ್ಕಾರಿ ಶಾಲೆ ಉಳಿಸಬೇಕೆಂದು ಎಲ್ಲಾ ಸವಲತ್ತುಗಳು ಸರ್ಕಾರಿ ಶಾಲೆಗಳಲ್ಲಿ ಸಿಗುತ್ತವೆ. ಒಳ್ಳೆ ನುರಿತ ಶಿಕ್ಷಕರಿರ್ತಾರೆ. ತಂದೆ ತಾಯಿಗಳಿಗೆ ಹೊರೆಯಾಗದಂತಹ ಶಾಲಾ ಶುಲ್ಕವಿರುತ್ತದೆ. ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳಿಗಿಂತ ಯಾವುದರಲ್ಲೂ ಕಡಿಮೆ ಇರಬಾರದು. ಸರ್ಕಾರಿ ಶಾಲೆಗಳನ್ನು ಉಳಿಸುವ ಕೆಲಸ ನಮ್ಮಂತಹ ಸ್ವಸಹಾಯ ಸಂಸ್ಥೆಗಳಿಂದ ಆಗಬೇಕು. ಶಾಲೆ ಹಾಜರಾತಿಯನ್ನು ಹೆಚ್ಚಿಸಲು ಅನುಕೂಲವಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆ ಉಪಾಧ್ಯಕ್ಷರು ರುದ್ರೇಶ್ ಬಾಲಚಂದ್ರನ್, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಜೆ, ಕಾರ್ಯದರ್ಶಿ ರಮೇಶ್, ಖಜಾಂಚಿ ವಿನೋದ್ ಪ್ರಸಾದ್, ನಿರ್ದೇಶಕರಾದ ಕಿಶೋರ್, ಮಂಜುನಾಥ್, ಅಶ್ವಿನಿ, ಶಾಲೆ ಶಿಕ್ಷಕರಾದ ದೇವರಾಜ್, ಸುನಂದಮ್ಮ, ದಮಯಂತಿ ಹಾಗೂ ಇತರರು ಭಾಗವಹಿಸಿದರು. HCN news, Channarayapatna.
ಮಕ್ಕಳೇ, ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳು. ಈ ದೇಶದ ಭವಿಷ್ಯ ಅಡಗಿರೋದು ಮಕ್ಕಳ ಕೈಲಿ. ಇವತ್ತೆಲ್ಲ ಖಾಸಗಿ ಶಾಲೆಗಳು ಜಾಸ್ತಿಯಾಗಿ ಮಕ್ಕಳ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಂದ್ರೆ, ಮಕ್ಕಳನ್ನ ಬರೀ ಓದುವಂತ ಯಂತ್ರಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಪೋಷಕರು. ಯಾಕೆ ಅಂದ್ರೆ ನನ್ನ ಮಗ ಎಲ್ಲರಿಗಿಂತ ಜಾಸ್ತಿ ಓದ್ಬೇಕು, ಎಲ್ಲರಿಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ಎಲ್ಲರಿಗಿಂತಲೂ ಜಾಸ್ತಿ ನನ್ನ ಮಗ ಮೇಲಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಮಕ್ಕಳನ್ನ ಯಂತ್ರಗಳನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಓದೋ ಯಂತ್ರಗಳನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತ ಸರ್ಕಾರಿ ಶಾಲೆಗಳು ಹಲವಾರು ಶಾಲೆಗಳು ಮುಚ್ಚೋಗ್ತಾ ಇದೆ. ಕಾರಣ ಏನಂತಂದ್ರೆ, ನನ್ನ ಮಕ್ಕಳು ಓದ್ಬೇಕು, ಓದ್ಬೇಕು, ಓದ್ಬೇಕು ಅಂತ ತಗೊಂಡೋಗಿ ಜಾಸ್ತಿ ಮಕ್ಕಳ ಮೇಲೆ ಪ್ರೆಷರ್ ಹಾಕಿ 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 ಮಕ್ಕಳಿಗೆ ಇಲ್ಲ ಸಲ್ಲದ, ಇವತ್ತು ಹುಟ್ಟುವಂತ ಮಕ್ಕಳು ಕೂಡ ಇಲ್ಲ ಸಲ್ಲದ ಕಾಯಿಲೆಗಳು ಸೃಷ್ಟಿಯಾಗ್ತವೆ. ಕಾರಣ ಮಕ್ಕಳ ಮೇಲೆ ಪೋಷಕರು ಏರ್ತದಂತ ಪ್ರೆಷರ್ ಅಷ್ಟಿರೋದ್ರಿಂದ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಿದ್ಯುತ್ ಇಲ್ಲದೆ ಹುಣಸವಳ್ಳಿ ಗ್ರಾಮದ ರೈತರ ಪರದಾಟ. ಆಕ್ರೋಶಗೊಂಡ ರೈತ ಸಂಘದಿಂದ ಕೆಇಬಿ ಕಚೇರಿಗೆ ಮುತ್ತಿಗೆ, ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ. ಬೇಲೂರು ವ್ಯಾಪ್ತಿಯಲ್ಲಿ ಕಾಡಾನೆ ದಾಳಿ, ಫಸಲಿಗೆ ಬಂದಿದ್ದ ಜೋಳ, ಕಾಫಿ ನಾಶ, ರೈತರು ಮತ್ತು ಕಾಫಿ ತೋಟದ ಮಾಲೀಕರಿಗೆ ನಷ್ಟ. ಹಾಸನ ನಗರದ ಬಿಇಒ ಕಚೇರಿ ಮುಂದೆ ಹೆಚ್ಚುವರಿ ಶಿಕ್ಷಕರ ಧರಣಿ, ಸಂಪೂರ್ಣ ಅವೈಜ್ಞಾನಿಕ ಕೌನ್ಸೆಲಿಂಗ್ ಪ್ರಕ್ರಿಯೆ ವಿರೋಧಿಸಿ ಆಕ್ರೋಶ ವ್ಯಕ್ತಪಡಿಸಿದ ಟೀಚರ್ಸ್. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.